ಹಾಯ್, ಎಲ್ಲರಿಗೂ ನಮಸ್ಕಾರ. ಯಾರೆಲ್ಲ ಕಡ್ಡಾಯ ಕನ್ನಡ ಎಕ್ಸಾಮ್ಸ್ಗೆ, ಅಂದರೆ VAO ಮತ್ತು PDO ಎಕ್ಸಾಮ್ಸ್ಗೆ, compitative ಎಕ್ಸಾಮ್ಸ್ಗೆ ಯಾರೆಲ್ಲ ಪ್ರಿಪೇರ್ ಆಗ್ತಿದ್ದೀರಾ ಅವ್ರಿಗೆಲ್ಲ ತುಂಬಾ ಯೂಸ್ಫುಲ್ ಆಗುತ್ತೆ. ಈ ಒಂದು ಕಡ್ಡಾಯ ಕನ್ನಡ ಎಕ್ಸಾಮ್ನ 150 ಮಾರ್ಕ್ಸಿಗಿರುತ್ತೆ. ಅದರಲ್ಲಿ 50 ಮಾರ್ಕ್ಸು ನಾವು ಕಂಪಲ್ಸರಿ ತೆಗಿಲೇಬೇಕಾಗುತ್ತೆ. ಇಲ್ಲ ಅಂತ ಅಂದರೆ ನಾವು VAO main ಎಕ್ಸಾಮ್ಗೆ ಎಲಿಜಿಬಲ್ ಆಗಲ್ಲ. ಸೊ ಹಾಗಾಗಿ ನಾನು ಇವತ್ತು ಕಡ್ಡಾಯ ಕನ್ನಡಕ್ಕೆ ಯೂಸ್ಫುಲ್ ಆಗುವಂಥ Kannada related question and answer, ಅಂದರೆ previous KEA ಮತ್ತು KPSC ಅವರು ನಡೆಸಿರುವಂಥ previous, ಅಂದರೆ ಓಲ್ಡ್ ಕ್ವಶನ್ ಪೇಪರಲ್ಲಿ ಏನೇನು ಕೇಳಿದರು ಆ ಒಂದು ಕ್ವಶನ್ನ ಇಲ್ಲಿ ನಾನು ಅನಾಲಿಸಿಸ್ ಮಾಡ್ತಾ ಹೋಗ್ತೀನಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಯಾಕೆ ಅಂತ ಅಂದರೆ ನನ್ನ ಒಂದು ವಿಡಿಯೋ ನಿಮಗೆ ನೆಕ್ಸ್ಟು ಮುಂದಿನ ಜಾಬ್ಗಳಿಗೆಲ್ಲ ತುಂಬಾ ಎಲ್ಪ್ ಆಗುತ್ತೆ ಅಂತ ಕೇಳ್ಕೊತೀನಿ. ಇಲ್ಲಿ ನೋಡಿ, ಕಡ್ಡಾಯ ಕನ್ನಡ ಯಾರು ಬರಿತಾ ಇದ್ದೀರಾ ಅವ್ರಿಗೆಲ್ಲ, ಹೊಸದಾಗಿ ಯಾರೆಲ್ಲ compitative ಎಕ್ಸಾಮ್ ಬರಿತಾ ಇದ್ದೀರಾ ಮತ್ತು ಯಾರೆಲ್ಲ VAO ಮತ್ತು PDOಗೆ ಅಪ್ಲೈ ಮಾಡಿದರೆ ಅವ್ರಿಗೆಲ್ಲ ತುಂಬಾ ಯೂಸ್ ಆಗುತ್ತೆ ಅಂತ ಹೇಳ್ತೀನಿ. ಬನ್ನಿ, ಇವಾಗ ಸ್ಟಾರ್ಟ್ ಮಾಡೋಣ. ಅನುಸ್ವಾರ ಮತ್ತು ವಿಸರ್ಗಗಳಿಗೆ ಇವುಗಳ ಸಹಕಾರ ಬೇಕಾಗಿಲ್ಲ ಅಂತ ಫಸ್ಟ್ ಕ್ವಶನ್ ಕೇಳಿದ್ದಾರೆ. ಯಾವುದರ ಸಹಕಾರ ಇಲ್ದಲೆ, ಯಾವುಗಳ ಒಂದು ಸಹಕಾರ ಈ ಒಂದು ಅನುಸ್ವಾರ ಮತ್ತು ವಿಸರ್ಗಗಳಿಗೆ ಬೇಕಾಗಿಲ್ಲ ಅಂತ ಇಲ್ಲಿ ಕ್ವಶನಲ್ಲಿ ಆಪ್ಷನ್ನು 4 ಆಪ್ಷನ್ ಕೊಟ್ಟಿದೆ. ಹ್ರಸ್ವ ಸ್ವರಗಳ ಸಹಕಾರನ, ವರ್ಗೀಯ ವ್ಯಂಜನಗಳ ಸಹಕಾರನ, ನೆಕ್ಸ್ಟು ಅವರ್ಗೀಯ ವ್ಯಂಜನಗಳ ಸಹಕಾರನ, ಯಾವುದೇ ಸ್ವರಗಳ ಸಹಕಾರನ ಅಂತ 4 ಆಪ್ಷನ್ ಕೊಟ್ಟಿದ್ದಾರೆ. ಈ ಒಂದು ಕ್ವಶನ್ಗೆ ರೈಟ್ ಆನ್ಸರ್ ಬಂದ್ಬಿಟ್ಟು ಯಾವುದು ಅಂತ ನೋಡೋಣ. ಆಪ್ಷನ್ 4, ಯಾವುದೇ ಸ್ವರಗಳ ಸಹಕಾರ ಇಲ್ಲದೇ ಅನುಸ್ವಾರ ಮತ್ತು ವಿಸರ್ಗಗಳಿಗೆ ಈ ಒಂದು ಯಾವುದೇ ಸ್ವರಗಳ ಸಹಕಾರ ಬೇಕಾಗಿಲ್ಲ. ಯಾವುದಕ್ಕೆ ಅಂತ ಅಂದರೆ ಅನುಸ್ವಾರ ಮತ್ತು ವಿಸರ್ಗಗಳಿಗೆ. ಆಪ್ಷನ್ 4 ರೈಟ್ ಆನ್ಸರ್, ಯಾವುದೇ ಸ್ವರಗಳ ಸಹಕಾರ. ನೆಕ್ಸ್ಟ್ ಒನ್ನು, ಕುಂಬಳ ಈ ಪದದ ತತ್ಸಮ ರೂಪ ಕೇಳಿದ್ದಾರೆ. ಕುಷ್ಮಂಡ, ಕುಸುಂಬ, ನೆಕ್ಸ್ಟು ಕಂಬಳ, ಕುಟಾರ ಅಂತ 4 ಆಪ್ಷನ್ ಕೊಟ್ಟಿದ್ದಾರೆ. ಇಲ್ಲಿ ರೈಟ್ ಆನ್ಸರ್ ಬಂದ್ಬಿಟ್ಟು ಕುಂಬಳಕ್ಕೆ ತತ್ಸಮ ರೂಪ ಬಂದ್ಬಿಟ್ಟು ಕೂಷ್ಮಂಡ ಆಗುತ್ತೆ. Option 1 is correct. Next one, ಕೇಶಿರಾಜನ ಶಬ್ದಮಣಿ ದರ್ಪಣಂ ಕೃತಿಯನ್ನು ಮೊದಲು ಸಂಪಾದಿಸಿ ಪ್ರಕಟಿಸಿದ ವಿದ್ವಾಂಸರು ಯಾರು ಅಂತ ಕೇಳಿದ್ದಾರೆ. ಈ ಥರ ಸಾಹಿತ್ಯ ರಿಲೇಟೆಡ್ ಕ್ವಶನ್ ತುಂಬಾ ಇಂಪಾರ್ಟೆಂಟು, ನೋಡ್ಕೋಬೇಕಾಗುತ್ತೆ. ಸಾಹಿತ್ಯ ರೆವರೆಂಡ್ ಎಫ್ ಕಿಟೆಲ್ ಅಂತ ಕೊಟ್ಟಿದ್ದಾರೆ, ಜೆ ಗ್ಯಾರೆಟ್ ಅಂತ ಕೊಟ್ಟಿದ್ದಾರೆ, William Reeve, doctor DL Narasimhachar ಅಂತ 4 ಆಪ್ಷನ್ ಕೊಟ್ಟಿದ್ದಾರೆ. ಕೇಶಿರಾಜನ ಶಬ್ದಮಣಿ ದರ್ಪಣಂ ಕೃತಿಯನ್ನು ಮೊದಲು ಸಂಪಾದಿಸಿ ಪ್ರಕಟಿಸಿದ ವಿದ್ವಾಂಸರು ಬಂದ್ಬಿಟ್ಟು ಜೆ ಗ್ಯಾರೆಟ್ ಆಗುತ್ತೆ. ಆಪ್ಷನ್ 2 ಕರೆಕ್ಟು. ಗೆ ಜಾರೆಟ್ ಅವರು ಈ ಒಂದು ಶಬ್ದಮಣಿ ದರ್ಪಣಂ ಕೃತಿಯನ್ನು ಮೊದಲು ಸಂಪಾದಿಸಿ ಪ್ರಕಟಿಸಿದರು. ನೆಕ್ಸ್ಟ್ ಒನ್ನು, ಈ ಕೆಳಗಿನ ಪದಗಳಲ್ಲಿ ಯಾವುದು ಸರಿಯಾಗಿದೆ ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ಈ ಕೆಳಗಿನ ಪದಗಳಲ್ಲಿ ಯಾವುದು ಸರಿಯಾಗಿದೆ ಅಂದರೆ ಒಂದು ವರ್ಡ್ ಕೊಡ್ತಾರೆ, ಅದು ಕರೆಕ್ಟು ಸ್ಪೆಲ್ಲಿಂಗ್ ಕರೆಕ್ಟಾಗಿ ನಾವು ಚೆಕ್ ಮಾಡಿಬಿಟ್ಟು ಅದು ರೈಟ್ ಆನ್ಸರ್ ಹಾಕಬೇಕಾಗುತ್ತೆ. ಎಲ್ಲದು ಸೇಮ್ ಒಂದೇ ಥರನೇ ಇರುತ್ತೆ. ನಾವು ಕರೆಕ್ಟಾಗಿ ಒಂದು ಸಲ ರೈಟಿಂಗಲ್ಲಿ ರಫ್ ಪೇಜ್ ಇರುತ್ತಲ್ಲ, ಆ ಒಂದು ಸ್ಪೇಸ್ ಇರುತ್ತಲ್ಲ, ಆ ಒಂದು ಬರೆದ್ಬಿಟ್ಟು ನಮಗೆ ಕರೆಕ್ಟ್ ಅನ್ಸುದ್ದ ನಾವು ಇಲ್ಲಿ ಟಿಕ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ, ಉತ್ಕೃಷ್ಟ, ಉತ್ಕೃಷ್ಟ, ನೆಕ್ಸ್ಟ್ ಉತ್ಕೃಷ್ಟ, ಉತ್ಕೃಷ್ಟ, ಉತ್ಕೃಷ್ಟ ಅಂತ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಎಲ್ಲ ಸೇಮ್ ಅನಿಸುತ್ತೆ, ನಾವು ಕರೆಕ್ಟಾಗಿ ಆನ್ಸರ್ ಮಾಡಬೇಕಾಗುತ್ತೆ. ಇಲ್ಲಿ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ 1 ಉತ್ಕೃಷ್ಟ ಕರೆಕ್ಟ್. ನೆಕ್ಸ್ಟ್ ಒನ್ನು, ನವೋದಯ ಮತ್ತು ನವ್ಯ ಎಂಬ ಚೌಕಟ್ಟಿಗೆ ಸಿಕ್ಕದ ಇಬ್ಬರು ಕವಿಗಳು ಯಾರು ಅಂತ ಕೇಳಿದ್ದಾರೆ. ಮತ್ತು ಇಲ್ಲಿ ಕ್ವಶನ್ ನೋಡಿ ಕರೆಕ್ಟಾಗಿ, ನವೋದಯ ಮತ್ತು ನವ್ಯ ಎಂಬ ಚೌಕಟ್ಟಿಗೆ ಸಿಕ್ಕದ ಅಂತ ಕೇಳಿದ್ದಾರೆ. ಇಲ್ಲಿ ಕ್ವಶನ್ನು ಸಿಕ್ಕದ ಇಬ್ಬರು ಕವಿಗಳು ಯಾರು ಅಂತ ಇಲ್ಲಿ ಕ್ವಶನ್ ಕೇಳಿದ್ದಾರೆ. ಇಲ್ಲಿ ಆಪ್ಷನ್ ನಾಲ್ಕು ಆಪ್ಷನಲ್ಲಿ ಬೇಂದ್ರೆ ಮತ್ತು you are Ananthamurthy ಅಂತ ಕೊಟ್ಟಿದ್ದಾರೆ, KS Nisar Ahmed ಮತ್ತು ಗೋಪಾಲಕೃಷ್ಣ ಅಡಿಗ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟು GS Shivarudrappa ಮತ್ತು ಚನ್ನವೀರ ಕಣವಿ ಅಂತ ಕೊಟ್ಟಿದ್ದಾರೆ, ಮಾಸ್ತಿ ಮತ್ತು ಪಿ ಲಂಕೇಶ್ ಅಂತ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಈ ಒಂದು ನವೋದಯ ಮತ್ತು ನವ್ಯ ಎಂಬ ಚೌಕಟ್ಟಿಗೆ ಯಾರು ಇಬ್ಬರು ಕವಿಗಳು ಸೇರಿಲ್ಲ, ಸಿಕ್ಕಿಲ್ಲ ಅಂತ ಇಬ್ಬರು ಕವಿಗಳು ನಾವು ಲಿಸ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ಕೊಟ್ಟಿರೋದ್ರಲ್ಲೇ ಆನ್ಸರ್ನ ಟಿಕ್ ಮಾಡಬೇಕಾಗುತ್ತೆ. ಇಲ್ಲಿ ರೈಟ್ ಆನ್ಸರ್ ಬಂದ್ಬಿಟ್ಟು GS option 3 is right answer, GS Shivarudrappa ಮತ್ತು ಚನ್ನವೀರ ಕಣವಿಯವರು. ನೆಕ್ಸ್ಟ್ ಒನ್ನು, ನಗಾಳಿ ಪದದ ಅರ್ಥ ಕೇಳಿದ್ದಾರೆ. ಈ ಪದಗಳ ಅರ್ಥ ತುಂಬಾ ಕೊಡ್ತಾರೆ. ನಾವು ಸಿಕ್ಸ್ತ್ ಸ್ಟ್ಯಾಂಡರ್ಡಿಂದ 10th ಸ್ಟ್ಯಾಂಡರ್ಡ್ವರೆಗೂ ಏನು ಒಂದು ಸ್ಟೇಟ್ ಸಿಲೆಬಸ್ ಆಗಲಿ NCERT syllabus ಆಗಲಿ ಓದಿದರೆ ಅದರಲ್ಲಿರೋವಂಥ ಪದಗಳನ್ನೇ ಅರ್ಥ ಕೊಡೋದು. ಸೊ ನಾವು 6 to 10thವರೆಗೂ ಎಲ್ಲ ಸಬ್ಜೆಕ್ಟು ಕನ್ನಡ ಅಂದರೆ ಎಲ್ಲ ಸಬ್ಜೆಕ್ಟು ಓದಿದರೆ GKಗೆ ಮತ್ತು ಕನ್ನಡ ಸಬ್ಜೆಕ್ಟಿಗೆಲ್ಲ ಯೂಸ್ ಆಗುತ್ತೆ. ಇಲ್ಲಿ ನೋಡಿ, ನಗಾಳಿ ಪದದ ಅರ್ಥ ಕೇಳಿದ್ದಾರೆ. ಇಲ್ಲಿ ಸಮುದ್ರ ಅಂತ ಕೊಟ್ಟಿದ್ದಾರೆ, ಪರ್ವತಗಳ ಸಮೂಹ, ಇಳಿಜಾರು, ತಿರುಳು ಅಂತ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಇಲ್ಲಿ ನಗಾಳಿ ಪದದ ಅರ್ಥ ಏನು ಅಂತ ಅಂದರೆ option 2 is right answer, ಪರ್ವತಗಳ ಸಮೂಹ ಆಗುತ್ತೆ ನಗಾಳಿ. ನೆಕ್ಸ್ಟ್ ಒನ್ನು, ಕನ್ನಡ ಇಂಗ್ಲೀಷ್ ನಿಘಂಟು ರಚಿಸಿದವರು ಯಾರು ಅಂತ ಕೇಳಿದರೆ, ಕನ್ನಡ ಇಂಗ್ಲೀಷ್ ನಿಘಂಟು ರಚಿಸಿದವರು ಯಾರು ಅಂತ ಅಂದರೆ KF Kittel ಅಂತ ಆಪ್ಷನ್ ಕೊಟ್ಟಿದ್ದಾರೆ, M Kariyappa Bhat ಅಂತ ಕೊಟ್ಟಿದ್ದಾರೆ, ತೀನಂ ಶ್ರೀಕಂಠಯ್ಯ, JF fleet ಅಂತ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. RF Kittel, M Mariyappa Bhat, Tinam Srikantaiah, JF Fleet ಅಂತ ನಾಲ್ಕು ಆಪ್ಷನ್ಗಳಲ್ಲಿ ರೈಟ್ ಆನ್ಸರ್ ಬಂದ್ಬಿಟ್ಟು ಕನ್ನಡ ಇಂಗ್ಲೀಷ್ ನಿಘಂಟು ರಚಿಸಿದವರು ಯಾರು ಅಂತ ಅಂದರೆ RF Kittel ಆಗುತ್ತೆ. Option 1 is correct, RF Kittel. ಬೆಳ್ಳಿಯೊಂದೇ ಬೆಳಗುವಂದದಿ ಗಿಡದಳೊಂದೇ ಹೂವಿದೆ ಎಂಬುದು ಯಾವ ಒಂದು ಅಲಂಕಾರ ಅಂತ ಇಲ್ಲಿ ಕ್ವಶನ್ ಇದೆ. ಬೆಳ್ಳಿಯೊಂದೇ ಬೆಳಗುವಂದದಿ ಗಿಡದಳೊಂದೇ ಹೂವಿದೆ ಎಂಬುದು ಉಪಮಾಲಂಕಾರನ, ಚಿತ್ರಕವಿತ್ವನ, ನೆಕ್ಸ್ಟು ದೀಪಾಲಂಕಾರನ, ನೆಕ್ಸ್ಟು ರೂಪಕ ಅಲಂಕಾರನ ಅಂತ ಇಲ್ಲಿ ಕ್ವಶನ್ನಿಗೆ ರೈಟ್ ಆನ್ಸರ್ ಬಂದ್ಬಿಟ್ಟು option 1 is right answer, ಉಪಮಾಲಂಕಾರ. ಇಲ್ಲಿ ಒಂದಿದೆ ಅಂತ ಅಂತ ಬಂದಿದೆ ಅಂತ ಅಂದರೆ ಅಂತೆ ಅಂತ ಆಗುತ್ತೆ. ಹಳೆಗನ್ನಡದಲ್ಲಿ ಒಂದಿದೆ ಅಂತ ಅಂದರೆ ಹೊಸಗನ್ನಡದಲ್ಲಿ ಅಂತೆ ಆಗುತ್ತೆ. ಸೊ ಇಲ್ಲಿ ರೈಟ್ ಆನ್ಸರ್ ಬಂದ್ಬಿಟ್ಟು ಉಪಮಾಲಂಕಾರ ಆಗುತ್ತೆ. ಬೆಳ್ಳಿಯೊಂದೇ ಬೆಳಗುವಂದದಿ ಗಿಡದಳೊಂದೇ ಹೂವಿದೆ ಎಂಬುದು ಉಪಮಾಲಂಕಾರ. Option 1 is correct. Next one, ಇಲ್ಲಿ ಯಾರು ಮುಖ್ಯರಲ್ಲ ಯಾರು ಅಮುಖ್ಯರಲ್ಲ ಈ ಸಾಲುಗಳು ಯಾವ ಕೃತಿಯಲ್ಲಿ ಬರುತ್ತವೆ ಅಂತ ಇಲ್ಲಿ ಕ್ವಶನ್ನು. ಆಪ್ಷನ್ನು ಕಾಂತಾರರ ಜೋಮನ ದುಡಿ, ತೇಜಸ್ವಿಯವರ ಕಾರ್ವಾಲು, ನೆಕ್ಸ್ಟು ಕುವೆಂಪುರವರ ಮಲೆಗಳಲ್ಲಿ ಮದುಮಗಳು, ನೆಕ್ಸ್ಟು ತಾರಸುರವರ ಹಂಸಗೀತೆ. ಈ ಆಪ್ಷನ್ಗಳಲ್ಲಿ ಯಾವುದು ಒಂದು ಇಲ್ಲಿ ಯಾರು ಮುಖ್ಯರಲ್ಲ ಯಾರು ಅಮುಖ್ಯರಲ್ಲ ಈ ಸಾಲುಗಳು ಯಾವ ಕೃತಿಯಲ್ಲಿ ಬಂದಿವೆ ಅಂದರೆ ಆಪ್ಷನ್ 3 is right answer. ಇದು ಕುವೆಂಪುರವರ ಮಲೆಗಳಲ್ಲಿ ಮದುಮಗಳು ಈ ಒಂದು ಕೃತಿಯಲ್ಲಿ ಬರುತ್ತೆ. ಯಾವುದು ಅಂತ ಅಂದರೆ ಇಲ್ಲಿ ಯಾರು ಮುಖ್ಯರಲ್ಲ ಯಾರು ಅಮುಖ್ಯರಲ್ಲ ಅನ್ನೋ ಈ ಒಂದು ಸಾಲುಗಳು ಯಾವ ಕೃತಿಯಲ್ಲಿ ಬರುತ್ತೆ ಅಂದರೆ ಕುವೆಂಪು ಅವರ ಮಲೆಗಳಲ್ಲಿ ಮದುಮಗಳು. ಅಲ್ಲಿ ಕನ್ನಡದ ವಿಭಕ್ತಿ ಪ್ರತ್ಯಯಗಳನ್ನು ಗುರುತಿಸಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಆಪ್ಷನ್ ನೋಡಿ ನಾವು ಯಾವೊಂದು ಈ ಕೊಟ್ಟಿರೋ ಆಪ್ಷನ್ಗಳಲ್ಲಿ ಯಾವುದು ಪ್ರತ್ಯಯಗಳು ವಿಭಕ್ತಿ ಪ್ರತ್ಯಯಗಳು ಅಂತ ಗುರುತಿಸಬೇಕಾಗುತ್ತೆ. ಇಲ್ಲಿ ಆಪ್ಷನಲ್ಲಿ ಅನ್ನು ಇಂದ, ಅನು ಆರು, ಅನು ಅರು, ನೆಕ್ಸ್ಟು ಕೆ ಅಲ್ಲಿ, ಅವುಗಳು ಅಂತ 4 ಆಪ್ಷನ್ ಕೊಟ್ಟಿದ್ದಾರೆ. ಈ ಒಂದು 4 ಆಪ್ಷನ್ಗಳಲ್ಲಿ ಯಾವುದು ವಿಭಕ್ತಿ ಪ್ರತ್ಯಯಗಳು ಅಂತ ಗುರುತಿಸಬೇಕಾಗುತ್ತೆ. ಇಲ್ಲಿ ನೋಡ, ಕೆ ಮತ್ತು ಅಲ್ಲಿ ಇದು ಬಂದ್ಬಿಟ್ಟು ವಿಭಕ್ತಿ ಪ್ರತ್ಯಯ ಆಗುತ್ತೆ. So option 3 is right answer. ಅಚ್ಚಗನ್ನಡದಲ್ಲಿ ಕೇವಲ ತದ್ಭವ ಪದಗಳನ್ನು ದೇಸಿ ನುಡಿಗಳಲ್ಲಿ ಬಳಸಿ ರಚಿಸಿದ ಕೃತಿ ಯಾವುದು ಅಂತ ಕೇಳಿದರೆ ಓನ್ಲಿ ಕನ್ನಡ, ಅಚ್ಚಗನ್ನಡನ ಯೂಸ್ ಮಾಡಿಕೊಂಡು ಬರೀ ಓನ್ಲಿ ತದ್ಭವ ಪದಗಳನ್ನು ಯೂಸ್ ಮಾಡಿಕೊಂಡು ರಚಿಸಿದ ಕೃತಿ ಯಾವುದು ಅಂತ ಇಲ್ಲಿ ಕ್ವಶನ್ ಕೇಳಿದ್ದಾರೆ. ಅಚ್ಚಗನ್ನಡದಲ್ಲಿ ಕೇವಲ ತದ್ಭವ ಪದಗಳನ್ನು ದೇಸಿ ನುಡಿಗಳಲ್ಲಿ ಬಳಸಿ ರಚಿಸಿದ ಕೃತಿ ಯಾವುದು ಅಂತ ಅಂದರೆ ಆಪ್ಷನ್ನು ನೇಮಿನಾಥ ಪುರಾಣನ, ಕಬ್ಬಿಗರ ಕಾವ್ಯನ, ನೆಕ್ಸ್ಟು ಲೀಲಾವತಿ ಪ್ರಬಂಧನ, ನೆಕ್ಸ್ಟು ಶಬ್ದಮಣಿ ದರ್ಪಣಂ ಅಂತ ಅಂದರೆ ಇಲ್ಲಿ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ 2 ಆಗುತ್ತೆ, ಕಬ್ಬಿಗರ ಕಾವ್ಯ. ಈ ಒಂದು ಕಬ್ಬಿಗರ ಕಾವ್ಯವನ್ನು ಬರೆದ ಕವಿ ಯಾರು ಅಂತ ಅಂದರೆ ಆಂಡಯ್ಯ ಆಗ್ತಾರೆ. ಇವರು ಓನ್ಲಿ ತದ್ಭವ ಪದಗಳನ್ನು ದೇಸಿ ನುಡಿಗಳಲ್ಲಿ ಬಳಸಿದ್ದಾರೆ. ನೆಕ್ಸ್ಟು ಇದಕ್ಕೆ ಕಬ್ಬಿಗರ ಕಾವ್ಯಕ್ಕೆ ಇನ್ನೊಂದು ಹೆಸರು ಮದನ ವಿಜಯ ಅಂತ. ಟೋಟಲಿ ದೇಸಿ ಪದಗಳನ್ನು ಮಾತ್ರ ಅಚ್ಚಗನ್ನಡದಲ್ಲಿ ತದ್ಭವ ಪದಗಳನ್ನು ದೇಸಿ ನುಡಿಗಳಲ್ಲಿ ಬಳಸಿ ರಚಿಸಿದ ಕೃತಿ ಯಾವುದು ಅಂತ ಅಂದರೆ ಕಬ್ಬಿಗರ ಕಾವ್ಯ. ವೆರಿ ಇಂಪಾರ್ಟೆಂಟ್, ಸುಮಾರು ಸಲ ಕೇಳಿದ್ದಾರೆ ಈ ಕ್ವಶನ್ನ, ನೋಡ್ಕೊಳ್ಳಿ. ಆನ್ಸರ್ ಕಬ್ಬಿಗರ ಕಾವ್ಯ. ನೆಕ್ಸ್ಟ್ ಒನ್ನು, ಕಾವ್ಯವನ್ನು ಓದುವಾಗ ಅರ್ಥ ಕೆಡದ ರೀತಿಯಲ್ಲಿ ಅಲ್ಲಲ್ಲಿ ತಡೆದು ಓದುವಾಗಿನ ನಿಲುಗಡೆಯನ್ನು ಏನಂತ ಕರೀತಾರೆ ಅಂತ ಕೇಳಿದ್ದಾರೆ. ಇಲ್ಲಿ ಏನಂತ ಹೇಳ್ತಾರೆ ಅಂದರೆ ಅಲ್ಲಲ್ಲಿ ಅರ್ಥ ಕೆಡದ ರೀತಿಯಲ್ಲಿ ಅಲ್ಲಲ್ಲಿ ತಡೆದು ಓದುವಾಗಿನ ನಿಲುಗಡೆ ಅಂತ ಅಂದರೆ ಏನು ಅಂತ ಅಂದರೆ ಯತಿ ಆಗುತ್ತಾ, ಪ್ರಾಸ ಆಗುತ್ತಾ, ಅಂಶಗಣನ, ನೆಕ್ಸ್ಟು ಲಯ ಅಂತ ಇಲ್ಲಿ ನಾಲ್ಕು ಆಪ್ಷನಲ್ಲಿ ಆಪ್ಷನ್ ಬಂದ್ಬಿಟ್ಟು ಆನ್ಸರ್ ಬಂದ್ಬಿಟ್ಟು ಯತಿ ಆಗುತ್ತೆ. ಕಾವ್ಯ. ನೆಕ್ಸ್ಟ್ ಒನ್ನು, ಕನ್ನಡ ಗದ್ಯ ಸಾಹಿತ್ಯದ ಬೆಳವಣಿಗೆಯಲ್ಲಿ ವಿಶಿಷ್ಟ ಘಟ್ಟ ನಿರೂಪಿಸಿರುವ ಕೃತಿ ಯಾವುದು ಅಂತ ಕೇಳಿದರೆ, ಕನ್ನಡ ಗದ್ಯ ಸಾಹಿತ್ಯದ ಬೆಳವಣಿಗೆಯಲ್ಲಿ ವಿಶಿಷ್ಟ ಘಟ್ಟ ನಿರೂಪಿಸಿರುವ ಕೃತಿ ಮುದ್ರಾ ಮಂಜೂಷನ, ರತ್ನಾವಳಿನ, ನೆಕ್ಸ್ಟು ಅದ್ಭುತ ರಾಮಾಯಣನ, ವಡ್ಡಾರಾಧನೆ ಅಂತ ಕೇಳಿ ಕ್ವಶನ್ ಕೇಳಿ ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ 1 ಮುದ್ರಾ ಮಂಜೂಷ. ಕನ್ನಡ ಗದ್ಯ ಸಾಹಿತ್ಯದ ಬೆಳವಣಿಗೆಯಲ್ಲಿ ವಿಶಿಷ್ಟ ಘಟ್ಟ ನಿರೂಪಿಸಿರುವ ಕೃತಿ ಯಾವುದು ಅಂದರೆ ಮುದ್ರಾ ಮಂಜೂಷ. ಎರಡನ್ನು ಬಿಟ್ಟು ಉಳಿದ 12 ವರ್ಣಗಳನ್ನು ನಾಮಿಗಳೆಂದು ಕರೆಯುತ್ತಾರೆ. ಯಾವನ್ನ ಬಿಟ್ಟು ಇನ್ನು ಮಿಕ್ಕಿದವಳನ್ನ 12 ವರ್ಣಗಳನ್ನು ನಾಮಿಗಳೆಂದು ಕರೆಯುತ್ತಾರೆ ಅಂದರೆ ಅ, ಆ, ನ, ಉ, ಊ, ನ, ಇ, ಈ, ನ, ರು, ರು, ನ ಅಂತ ಅಂದರೆ option 1 is right answer, ಅ ಆಗುತ್ತೆ. ಈ ಅ, ಆ, ನ ಈ ಒಂದು ಎರಡು ಅಕ್ಷರಗಳನ್ನು ಬಿಟ್ಟು ಉಳಿದ 12 ವರ್ಣಗಳನ್ನು ನಾಮಿಗಳೆಂದು ಕರೆಯುತ್ತಾರೆ. Option 1 is correct. Next one, ಈ ಕೆಳಗಿನವುಗಳಲ್ಲಿ ಯಾವುದು ಸಾಧಿತನಾಮ ಪ್ರಕೃತಿಯಾಗಿದೆ ಅಂತ ಇಲ್ಲಿ ಕ್ವಶನ್ ಇದೆ. ಗುಣವಾಚಕನ, ಕೃದಂತನ, ಭಾವನಾಮನ, ಸರ್ವನಾಮನ ಅಂತ ಅಂದರೆ ಇಲ್ಲಿ ರೈಟ್ ಆನ್ಸರ್ ಕೃದಂತ ಆಗುತ್ತೆ. ಸಾಧಿತನಾಮ ಪ್ರಕೃತಿಯಾಗಿದೆ ಯಾವುದು ಅಂತ ಅಂದರೆ ಕೃದಂತ. ನೆಕ್ಸ್ಟು, ವೇದಿಕ್ ಸ್ಟಡೀಸ್ ಕೃತಿಯನ್ನು ಬರೆದವರು ಯಾರು ಅಂತ ಕೇಳಿದರೆ M A. Venkata Subbaiah, R C. Hiremath, next N Basavarajya, next S M. Vrishabhendra Swami ಅಂತ ಇದೆ. ಇಲ್ಲಿ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ 1 ರೈಟ್ ಆಗುತ್ತೆ, ವೆಂಕಟ ಸುಬ್ಬಯ್ಯ. ವೇದಿಕ್ ಸ್ಟಡೀಸ್ ಕೃತಿಯನ್ನು ಬರೆದವರು ಯಾರು ಅಂತ ಅಂದರೆ ವೆಂಕಟ ಸುಬ್ಬಯ್ಯ. ನೆಕ್ಸ್ಟ್ ಒನ್ನು, ಲಲಿತ ರಗಳೆ ಸರಳಗೊಂಡು ಪಡೆದ ಹೊಸಗನ್ನಡದ ಛಂದೋ ರೂಪ ಯಾವುದು ಅಂತ ಇಲ್ಲಿ ಕ್ವಶನಲ್ಲಿ ಸಾನೆಟ್ಟು, ಪ್ರಗಾತ, ಸರಳ ರಗಳೆ, ಉತ್ಸಾಹ ರಗಳೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ 3 ಸರಳ ರಗಳೆ ಆಗುತ್ತೆ. ಲಲಿತ ರಗಳೆ ಸರಳಗೊಂಡು ಪಡೆದ ಹೊಸಗನ್ನಡದ ಛಂದ ರೂಪ ಯಾವುದು ಅಂದರೆ ಸರಳ ರಗಳೆ. ನೆಕ್ಸ್ಟ್ ಒನ್ನು, ಇರ್ವಾಳ್ ಎಂಬುದನ್ನು ಹೀಗೆ ಬಿಡಿಸಬೇಕು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಯಾವ ಥರ ಬಿಡಿಸ್ಬೇಕು ಇರ್ವಾಳ್ ಎಂಬುದನ್ನು ಅಂತ ಅಂದರೆ 2 ಪ್ಲಸ್ ಬಾಳ್, ಇರು ಪ್ಲಸ್ ವಾಳ್, ಇರ್ಪ್ ಪ್ಲಸ್ ಬಾಳ್, ನೆಕ್ಸ್ಟು 2 ಪ್ಲಸ್ ವಾಳ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ 1 ಆಗುತ್ತೆ, 2 ಪ್ಲಸ್ ಬಾಳ್. Option 1 is right answer. ಇರ್ವಾಳು ಅಂತ ಅಂದರೆ ಅದನ್ನ ಬಿಡಿಸಿ ಬರೆದ್ರೆ ಏನು ಅಂತ ಆಗುತ್ತೆ ಅಂತ ಅಂದರೆ 2 ಪ್ಲಸ್ ಬಾಳ್. previous ಕ್ವಶನ್ ಹೇಳ್ಬೇಕಾದ್ರೆ ಮುದ್ರಾ ಮಂಜೂಷ ಬಗ್ಗೆ ಒಂದು ಕ್ವಶನ್ ಬಂದಿತ್ತು. ಸೊ ಇವಾಗ ಮುದ್ರಾ ಮಂಜೂಷ ಕೃತಿಯನ್ನು ಬರೆದವರು ಯಾರು ಅಂತ ಇಲ್ಲಿ ಕ್ವಶನ್ ಕೇಳಿದ್ದಾರೆ. ಮುದ್ರಾ ಮಂಜೂಷ ಕೃತಿಯ ಕರ್ತೃ ಯಾರು ಅಂತ ಇಲ್ಲಿ ಕ್ವಶನಲ್ಲಿ ಮುದ್ದಣ್ಣನ, ಸಂಚಿ ಹೊನ್ನಮ್ಮನ, ನೆಕ್ಸ್ಟು ಪೊನ್ನನ, ಕೆಂಪು ನಾರಾಯಣ ಅಂತ ಇದೆ. ಈ ಒಂದು ಮುದ್ರಾ ಮಂಜೂಷ ಕೃತಿಯ ಕರ್ತೃ ಯಾರು ಅಂತ ಅಂದರೆ ಕೆಂಪು ನಾರಾಯಣ ಆಗ್ತಾರೆ. Option 4 is right answer. Important, Kempu Narayana.
ನೆಕ್ಸ್ಟ್ ಒನ್, ಕೂರ್ಮೆ ಇದರ ಅರ್ಥ ಯಾವುದು ಅಂತ ಇಲ್ಲಿ ಕ್ವಶನ್ ಕೇಳಿದ್ದಾರೆ. ಕೂರ್ಮೆಗೆ ಪದಗಳ ಅರ್ಥ ಕೇಳಿದ್ದಾರೆ. ಆಸಕ್ತಿನ, ಆಮೇನ, ನೆಕ್ಸ್ಟು ಪ್ರೀತಿನ, ಹರಿತವಾದ ಅಂತ ಇಲ್ಲಿ ಕ್ವಶನಲ್ಲಿ ರೈಟ್ ಆನ್ಸರ್ ಬಂದ್ಬಿಟ್ಟು ಕೂರ್ಮೆ ಅಂತ ಅಂದರೆ ಇದರ ಅರ್ಥ ಪ್ರೀತಿ ಆಗುತ್ತೆ. ಆಪ್ಷನ್ 3 ಕರೆಕ್ಟು. ಕೂರ್ಮೆ ಅಂದರೆ ಪ್ರೀತಿ. ಅನ್ನು ಕನ್ನಡದ ದಾಸಯ್ಯ ಎಂದು ಪ್ರಖ್ಯಾತರಾಗಿರುವ ಶಾಂತಕವಿ ಯಾರು ಅಂತ ಇಲ್ಲಿ ಕ್ವಶನ್ ಇದೆ. DL ನರಸಿಂಹಾಚಾರ್ಯರು, ಸಕ್ಕರಿ ಬಾಳ್ಯಾಚಾರ್ಯರು, ನೆಕ್ಸ್ಟು ಪೂತಿ ನರಸಿಂಹಾಚಾರ್ಯರು, ನೆಕ್ಸ್ಟು SG ನರಸಿಂಹಾಚಾರ್ಯರು ಅಂತ ಇದೆ. ಕನ್ನಡದ ದಾಸಯ್ಯ ಅಂತ ಯಾರು ಪ್ರಖ್ಯಾತರಾಗಿದ್ದಾರೆ ಅಂತ ಅಂದರೆ ಸಕ್ಕರಿ ಬಾಳ್ಯಾಚಾರ್ಯರು. Option 2 is right answer, Sakkari ಬಾಳಾಚಾರ್ಯರು. ಬಂದ್ಬಿಟ್ಟು ಶಿವತತ್ವ ಚಿಂತಾಮಣಿ ಗ್ರಂಥದ ಕರ್ತೃ ಯಾರು ಅಂತ ಇಲ್ಲಿ ಕ್ವಶನಲ್ಲಿ ಆಪ್ಷನ್ನು ಸತ್ಯಕ್ಕನ, ನೆಕ್ಸ್ಟು ಚನ್ನಬಸವಣ್ಣ, ಲಕ್ಕಣ್ಣ ದಂಡೇಶ, ನೆಕ್ಸ್ಟು ಅಲ್ಲಮ ಪ್ರಭು ಅಂತ ಇದೆ. ಈ ಶಿವತತ್ವ ಚಿಂತಾಮಣಿ ಕೃತಿಯನ್ನು ಬರೆದವರು ಯಾರು ಅಂತ ಅಂದರೆ Lakshmana Dandesha. Option 3 is right answer, Lakshmana Dandesha. Next one, Madivala ಮಾಚಯ್ಯನವರ ಅಂಕಿತ ಯಾವುದು ಅಂತ ಇಲ್ಲಿ ಕ್ವಶನ್ ಕೇಳಿದ್ದಾರೆ. ಮಡಿವಾಳ ಮಾಚಯ್ಯನವರ ಅಂಕಿತ ಯಾವುದು ಅಂತ ಅಂದರೆ ಕಲಿದೇವರ ದೇವನ, ಊರಿಲಿಂಗ ಪೆದ್ದಿಗಳ ರಸನ, ನೆಕ್ಸ್ಟು ಕೂಡಲ ಚನ್ನಸಂಗಮ ದೇವನ, ನೆಕ್ಸ್ಟು ಗುಹೇಶ್ವರನ ಅಂತ ಕೇಳಿದ್ದಾರೆ. ಈ ಒಬ್ಬರು ಅಂಕಿತ ಒಂದು ಕ್ವಶನ್ ಕೊಟ್ಬಿಟ್ಟು ಇದು ಅಂಕಿತ ಯಾವುದು ಅಂತ ಕೇಳೋ ಚಾನ್ಸಸ್ ಇದೆ. ಪ್ರತಿಯೊಂದು ಕ್ವಶನ್ ಪೇಪರಲ್ಲಿ ಈ ಒಂದು ಒಬ್ಬರ ಬಗ್ಗೆ ಅವರ ಅಂಕಿತ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಮಡಿವಾಳ ಮಾಚಯ್ಯನವರ ಅಂಕಿತ ಯಾವುದು ಅಂತ ಕೇಳಿದ್ದಾರೆ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಕಲಿದೇವರ ದೇವ. ನೆಕ್ಸ್ಟ್ ಒನ್ನು, ಅನಿಮಿಷ ಚಾಪದಂತೆ ಸಿರಿಶಾರದ ನೀರದ ಕಾಂತೆಯಂತೆ ಅಂತ ಕ್ವಶನ್ ಕೊಟ್ಟಿದ್ದಾರೆ. ಇದು ಯಾವ ಅಲಂಕಾರ ಅಂತ ನಾವು ಹೇಳ್ಬೇಕಾಗುತ್ತೆ. ಚಿತ್ರಕವಿತ್ವನ, ನೆಕ್ಸ್ಟು ರೂಪಕನ, ಯಮಕನ, ನೆಕ್ಸ್ಟು ಧರ್ಮ ಲುಪ್ತೋ ಪಮೆ ಅಂತ 4 ಆಪ್ಷನ್ ಕೊಟ್ಟಿದ್ದಾರೆ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ 4 ಆಗುತ್ತೆ. ಧರ್ಮ ಲುಪ್ತೋ ಪಮೆ, option 4 is right answer. Next one, ಅಪಾರ ವಯಸ್ಕನ ಅಮೆರಿಕ ಯಾತ್ರೆ ಇದು ಯಾರ ಪ್ರವಾಸ ಕಥನ ಇಲ್ಲಿ ಅಂತ ಕೇಳಿದ್ದಾರೆ. ಅಪಾರ ವಯಸ್ಕನ ಅಮೆರಿಕ ಯಾತ್ರೆ ಯಾರ್ದು ಅಂತ, ಯಾವ ಒಬ್ಬ ಕವಿಯ ಪ್ರವಾಸ ಕಥನ ಅಂತ ಇಲ್ಲಿ ಕ್ವಶನ್ ಕೇಳಿದ್ದಾರೆ. ವಿ ಕೃ ಗೋಕಾಕ್, AN ಮೂರ್ತಿರಾಯರು, ನೆಕ್ಸ್ಟು ಶಿವರಾಮ ಕಾರಂತರು, ನೆಕ್ಸ್ಟು ಪಿ ಸೀತಾರಾಮಯ್ಯ ಅಂತ ಕೊಟ್ಟಿದ್ದಾರೆ. ಇಲ್ಲಿ option 2 is right answer, AN ಮೂರ್ತಿರಾಯರು. Option 2 is right answer, ಮೂರ್ತಿರಾಯರು. ಇಲ್ಲಿ ಈ ಒಂದು ಕ್ವಶನ್ನಲ್ಲಿ ಹೊಂದಿಸಿ ಬರೆಯಿರಿ ಕೊಟ್ಟಿದ್ದಾರೆ. ಮ್ಯಾಚ್ the following. First ಅವರು ಏನೇನು ಕೃತಿ ಬರೆದಿದ್ದಾರೆ ಅವ್ರು ಕೊಟ್ಟಿದ್ದಾರೆ. ನೆಕ್ಸ್ಟು ಯಾರು ಕೃತಿ ಬರೆದಿರೋರು ನೇಮ್ ಕೊಟ್ಟಿದ್ದಾರೆ, ಕವಿಗಳ ನೇಮ್ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಫಸ್ಟ್ ಒನ್ನು ಅಬಚೂರಿನ ಪೋಸ್ಟ್ ಆಫೀಸ್, ಕೊಟ್ರ ಹೈಸ್ಕೂಲ್ ಸೇರಿದ್ದು ಡಾಲರ್ ಸೊಸೆ, ನೆಕ್ಸ್ಟು ಬಾಳ್ನೋಟಗಳು ಅಂತ ಇಲ್ಲಿ ಅವರು ಯಾವ್ಯಾವ ಕೃತಿ ಬರೆದಿದ್ದಾರೆ ಅವ್ರದ್ದು ಕೃತಿಗಳು ಕೊಟ್ಟಿದ್ದಾರೆ. ನೆಕ್ಸ್ಟ್ ಈ ಕಡೆ ಯಾರು ಬರ್ದಿರೋದು ಅಂತ ಇಲ್ಲಿ ಕವಿಗಳನ್ನ ಹೆಸರು ಕೊಟ್ಟಿದ್ದಾರೆ. ಇಲ್ಲಿ ಅಬಚೂರಿನ ಪೋಸ್ಟ್ ಆಫೀಸ್ ಬರ್ದಿರೋರು ಯಾರು ಅಂತ ಅಂದರೆ ಪೂರ್ಣಚಂದ್ರ ತೇಜಸ್ವಿ ಅವರು ಹಾಕ್ತಾರೆ. ಇಲ್ಲಿ ಅಬಚೂರಿನ ಪೋಸ್ಟ್ ಆಫೀಸ್ ಕೃತಿ ಬರ್ದಿರೋದು ಯಾರು ಅಂತ ಅಂದರೆ ಪೂರ್ಣಚಂದ್ರ ತೇಜಸ್ವಿ ಅವರು ಆಗುತ್ತೆ. ನೆಕ್ಸ್ಟು ಕೊಟ್ರ ಹೈಸ್ಕೂಲ್ ಸೇರಿದ್ದು ಈ ಒಂದು ಈ ಕೊಟ್ರ ಹೈಸ್ಕೂಲ್ ಸೇರಿದ್ದು ಆ ಒಂದು ಕೃತಿ ಬರೆದಿರೋದು ಯಾರು ಅಂತ ಅಂದರೆ ಕುಂ ವೀರಭದ್ರಪ್ಪ ಆಗ್ತಾರೆ. ನೆಕ್ಸ್ಟು ಡಾಲರ್ ಸೊಸೆ ಅಂತ ಒಂದು ಕೃತಿ ಬರೆದಿರೋದು ಯಾರು ಅಂತ ಅಂದರೆ ಸುಧಾಮೂರ್ತಿಯವರು ಆಗ್ತಾರೆ. ನೆಕ್ಸ್ಟು ಬಾಳ್ನೋಟಗಳು ಯಾರ್ದು ಅಂತ ಅಂದರೆ ಅಮ್ಮನಾಯಕ್ ಆಗುತ್ತೆ. ಇಲ್ಲಿ ರೈಟ್ ಆನ್ಸರ್ ಬಂದ್ಬಿಟ್ಟು ಅಬಚೂರಿನ ಪೋಸ್ಟ್ ಆಫೀಸ್ ಪೂರ್ಣಚಂದ್ರ ತೇಜಸ್ವಿ, ಕೊಟ್ರ ಹೈಸ್ಕೂಲ್ ಸೇರಿದ್ದು ಕುಂ ವೀರಭದ್ರಪ್ಪ, ನೆಕ್ಸ್ಟು ಡಾಲರ್ ಸೊಸೆ ಸುಧಾಮೂರ್ತಿ, ಬಾಳ್ನೋಟಗಳು ಅಮ್ಮನಾಯಕ್. ಇಲ್ಲಿ ರೈಟ್ ಆನ್ಸರ್ ಬಂದ್ಬಿಟ್ಟು option 2 is right answer. Next one Kannambadi ಇದು ಯಾವ ಪ್ರಸಿದ್ಧ ಕತೆಗಾರನ ಸಮಗ್ರ ಕತೆಗಳ ಸಂಕಲನ ಆಗಿದೆ ಅಂತ ಇಲ್ಲಿ ಕ್ವಶನ್ ಕೇಳಿದ್ದಾರೆ. ಯಾವುದು ಅಂತ ಅಂದರೆ ಕನ್ನಂಬಾಡಿ. ಇದರಲ್ಲಿ ಆಪ್ಷನ್ನು ಬೆಸಗರಹಳ್ಳಿ ರಾಮಣ್ಣ, HS Biligiri, Benagal Shivaram, next Belakavadi Srinivas ಅಂತ ಇದೆ. ಈ ಒಂದು ಕನ್ನಂಬಾಡಿ ಈ ಒಂದು ಪ್ರಸಿದ್ಧ ಕತೆಗಾರನ ಸಮಗ್ರ ಕತೆಗಳ ಸಂಕಲನ ಯಾರ್ದು ಅಂತ ಅಂದರೆ option 1 is right answer, Besagarahalli ರಾಮಣ್ಣನವರದು. ಇವು ಕನ್ನಡ ಅಪೂರ್ವ ಪದಗಳ ಅರ್ಥ ಮತ್ತು ನಿಷ್ಪತ್ತಿಯನ್ನು ಕುರಿತ ಗ್ರಂಥ ಶಬ್ದವಿಹಾರದ ಕರ್ತೃ ಯಾರು ಅಂತ ಕೇಳಿದರೆ DLN, Tinamshri, Putina, Amanayak ಅಂತ ಇಲ್ಲಿ ನಾಲ್ಕು ಆಪ್ಷನಲ್ಲಿ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ 1 DLN ಆಗುತ್ತೆ. Option 1 is right answer, DLN. ಬೆಳೆದ ಹೊಲ ಬಿಸಿಲಲ್ಲಿ ಮಲಗಿರುವುದು ಯಾವ ಪದ ಅಂತ ಕೇಳಿದರೆ, ಬೆಳೆದ ಹೊಲ ಬಿಸಿಲಲ್ಲಿ ಮಲಗಿರೋದು ಯಾವ ಪದ ಅಂತ ಕೇಳಿದರೆ ಇಲ್ಲಿ ಸಕರ್ಮಕ ಪದನ, ಕ್ರಿಯಾಪದನ, ಕ್ರಿಯಾಪದನ, ಅಕರ್ಮಕ ಕ್ರಿಯಾಪದನ, ನೆಕ್ಸ್ಟು ಮೂಲಧಾತು ಕ್ರಿಯಾಪದನ ಅಂತ ಕೇಳಿದರೆ, ಮಲಗಿರೋದು ಅಂತ ಅಂದರೆ ಏನು ಅಂತ ಹೇಳಕ್ಕೆ ಬರಲ್ಲ, ಎಲ್ಲಿ ಅಂತ ಹೇಳಕ್ಕೆ ಬರುತ್ತೆ. ಸೊ ಇದು ಹಂಗಾಗಿ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಅಕರ್ಮಕ ಕ್ರಿಯಾಪದ ಆಗುತ್ತೆ. ಇದು ಮಲಗಿರುವುದು ಅದು ಬಂದ್ಬಿಟ್ಟು ಯಾವ ಒಂದು ಪದ ಅಂತ ಅಂದರೆ ಅಕರ್ಮಕ ಕ್ರಿಯಾಪದ. ಮೊಗ್ಗು ಅರಳಿ ಹೂವಾಗುವುದು ಇಲ್ಲಿನ ಕೃದಂತ ಪದ ಯಾವುದು ಅಂತ ಕೇಳಿದರೆ, ಮೊಗ್ಗು ಅರಳಿ ಹೂವಾಗುವುದು ಇಲ್ಲಿನ ಕೃದಂತ ಪದ ಯಾವುದು ಅಂತ ಅಂದರೆ ಮೊಗ್ಗುನ, ಹೂವುನ, ಅರಳಿನ, ಆಗುವುದು ಅಂತ ಇಲ್ಲಿ ಕ್ವಶನ್ ಕೇಳಿದ್ದಾರೆ. ಇಲ್ಲಿ ರೈಟ್ ಆನ್ಸರ್ ಬಂದ್ಬಿಟ್ಟು ಇಲ್ಲಿ ಕೃದಂತ ಪದ ಯಾವುದು ಅಂತ ಅಂದರೆ ಆಪ್ಷನ್ 3 ಅರಳುವುದು, ಇದೊಂದು ಕೃದಂತ ಪದ ಆಗುತ್ತೆ. ಯಾವುದು ಅಂತ ಅಂದರೆ ಅರಳಿ, ಅರಳುವುದು, ಅರಳಿ, ಇದು ಏನಾಗುತ್ತೆ ಅಂತ ಅಂದರೆ ಇದು ಕೃದಂತ ಪದ ಆಗುತ್ತೆ. ಒನ್ನು ಶ್ರೀಹರಿಚರಿತೆ ಆಧುನಿಕ ಮಹಾಕಾವ್ಯವನ್ನು ರಚಿಸಿದ ಕವಿ ಬಂದ್ಬಿಟ್ಟು UR ಅನಂತಮೂರ್ತಿನ, KS ನರಸಿಂಹಸ್ವಾಮಿನ, ಪೋತಿ ನರಸಿಂಹಾಚಾರ್ಯ, ನೆಕ್ಸ್ಟು ಸಿದ್ದಯ್ಯ ಪುರಾಣಿಕನ ಅಂತ ಇಲ್ಲಿ ಆಪ್ಷನಲ್ಲಿ ರೈಟ್ ಆನ್ಸರ್ ಬಂದ್ಬಿಟ್ಟು ಪೋತಿ ನರಸಿಂಹಾಚಾರ್ಯರವರು, ಶ್ರೀಹರಿ ಪೋತಿ ನರಸಿಂಹಾಚಾರ್ಯ. ನೆಕ್ಸ್ಟು ಇದರಲ್ಲೇ ನೋಡಿ, ಈ ಒಂದು ಕ್ವಶನ್ ಪೇಪರಲ್ಲೇ ಎರಡು ಮ್ಯಾಚ್ the following ಕೊಟ್ಟಿದ್ದಾರೆ. ಆಲ್ರೆಡಿ ಒಂದು ಕವಿಗಳು ಕೊಟ್ಟು, ಸೊ ಅದು ಯಾವ ಕೃತಿಯನ್ನು ಬರೆದಿದ್ದಾರೆ ಅಂತ ಇಲ್ಲಿ ಅಲ್ಲಿ ಕ್ವಶನ್ ಕೇಳಿದರು. ಇಲ್ಲಿ ಮತ್ತೆ ಇವರು ವಚನಕಾರರು ಕೊಟ್ಟು ಅವರು ಅವರ ಊರು ಯಾವುದು ಅಂತ ಇಲ್ಲಿ ನಾವು ಮ್ಯಾಚ್ ಮಾಡಬೇಕಾಗುತ್ತೆ. ನೋಡಿ, ಇಲ್ಲಿ ಫಸ್ಟು ಪಟ್ಟಿ ಒಂದರಲ್ಲಿ ಮೋಳಿಗೆಯ ಮಾರಯ್ಯ ಅಲ್ಲಮ್ಮ, ನೆಕ್ಸ್ಟು ಮುಕ್ತಾಯಕ್ಕ, ಅಕ್ಕ ಮಹಾದೇವಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಉಡುತಡಿ, ಲಕ್ಕುಂಡಿ, ಕಾಶ್ಮೀರ ಮತ್ತು ಬಳ್ಳಿಗಾವಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೋಡೋಣ, ಮೋಳಿಗೆಯ ಮಾರಯ್ಯನ ಊರು ಬಂದ್ಬಿಟ್ಟು ಯಾವುದು ಅಂತ ನೋಡೋಣ.
ಮೋಳಿಗೆಯ ಮಾರಯ್ಯನ ಊರು ಬಂದ್ಬಿಟ್ಟು ಆಪ್ಷನ್ 3 ಕಾಶ್ಮೀರ ಆಗುತ್ತೆ. ನೆಕ್ಸ್ಟು ಅಲ್ಲಮ ಪ್ರಭು ಅವ್ರದ್ದು ಆಪ್ಷನ್ನು ಬಳ್ಳಿಗಾವೆ. ಅವ್ರದ್ದು ಅಲ್ಲಮ ಪ್ರಭು ಅವ್ರದ್ದು ಊರು ಯಾವುದು ಅಂತಂದರೆ ಬಳ್ಳಿಗಾವೆ ಆಗುತ್ತೆ. ನೆಕ್ಸ್ಟು ಮುಕ್ತಾಯಕ್ಕಂದು ಲಕ್ಕುಂಡಿ ಆಗುತ್ತೆ. ನೆಕ್ಸ್ಟು ಅಕ್ಕ ಮಹಾದೇವಿ ಅವ್ರದ್ದು ಉಡುತಡಿ ಆಗುತ್ತೆ. ಅಕ್ಕ ಮಹಾದೇವಿ ಊರು ಯಾವುದು ಅಂತಂದರೆ ಉಡುತಡಿ. ಮುಕ್ತಾಯಕ್ಕರ್ದು ಲಕ್ಕುಂಡಿ, ಅಲ್ಲಮ ಪ್ರಭುದು ಬಳ್ಳಿಗಾವೆ, ನೆಕ್ಸ್ಟು ಮೋಳಿಗೆಯ ಮಾರಯ್ಯ ಅವ್ರದ್ದು ಕಾಶ್ಮೀರ ಆಗುತ್ತೆ. ನೋಡಿದ್ರಲ್ಲ, ಇಲ್ಲಿ ರೈಟ್ ಆನ್ಸರ್ ಬಂದ್ಬಿಟ್ಟು option 2 is right answer ಬರುತ್ತೆ ನೋಡಿ. ಈ ಥರ ಮ್ಯಾಚ್ the following ಕೊಟ್ಟು ಒಂದು ಒಂದು ಗೊತ್ತಾದ್ರೂ ನಮಗೆ almost match the following easy ಇರುತ್ತೆ. ಒಂದು ಗೊತ್ತಾದ್ರೂ ನಮಗೆ ಆಪ್ಷನ್ ಗೊತ್ತಾಗುತ್ತೆ. ಕನ್ನಡ ಎಕ್ಸಾಮ್ನ ಅಟೆಂಡ್ ಮಾಡ್ತಿದ್ದಾರೆ ಅವ್ರಿಗೆಲ್ಲ ಈ ಒಂದು ವಿಡಿಯೋ ತುಂಬಾ ಯೂಸ್ಫುಲ್ ಆಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಕಡ್ಡಾಯ ಕನ್ನಡ ರಿಲೇಟೆಡು ಇನ್ನೊಂದು ಸ್ವಲ್ಪ ಕ್ವಶನ್ ಆ್ಯಂಡ್ ಆನ್ಸರ್ನ ತೊಗೊಬರ್ತೀನಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much.